ರಕ್ಷಣೆ ಮಾಡಿ ಏನ್ ಮಾಡಕ್ಕಾಗೈತೆ? ಒಬ್ಬೊಬ್ರು ಎರಡೆರಡು ಮಕ್ಳು ಇರ್ತಾರೆ, ನಾವು ಒಂದೇ ಮಗ ಇರೋದು, ಒಂದೇ ಮಗನೇ ಇರೋದು. ಈ ತರ ಆದ್ರೆ ನಾವ್ ಏನಾಗ್ಬೇಕು? ನಾವು ಕೂಲಿ ಮಾಡ್ಬೇಕು, ಗಾರೆ ಕೆಲಸ ಬರ್ಬೇಕು, ಗಾರೆ ಕೆಲಸ ಬರ್ದು ಮಕ್ಳು ಸಾಕ್ಬೇಕು, ಓದಿಸ್ಬೇಕು. ಈ ತರ ಆ ತರ ಮಾಡಿದ್ರೆ ಏನ್ ಮಾಡ್ಬೇಕು?
ಈಗ ಇಂಜಿನಿಯರ್
ಬ್ಯಾನ್ ಮಾಡಕ್ ನಿಲ್ಲಿಸ್ಬೇಕು ಇದನ್ನ. ಎಲ್ಲಿ ಗಣಪತಿ ಇಡಬಾರ್ದು, ಗಣಪತಿ ಇಡಬಾರ್ದು ಎಲ್ಲಿವೆ.
ಈಗ ಡಿಜೆ ಇಂದ ಇಷ್ಟೆಲ್ಲ ಆಯ್ತು, ಡಿಜೆ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ.
ಡಿಜೆ ಡಿಜೆ ಬ್ಯಾನ್, ಡಿಜೆನೂ ಬೇಡ, ಗಣಪತಿನೂ ಬೇಡ, ಗಣಪತಿನೇ ಬೇಡ. ಗಣಪತಿ ಮಾಡಿ ಏನಾಗಬೇಕು?
ಈಗ ಡಿಜೆ ಬ್ಯಾನ್ ಆಗಿದ್ರು ಕೂಡ ಮೊಸಳೆ ಹೊಸಳಿಲಿ ಡಿಜೆನ ಇಟ್ಟಿದ್ದಾರೆ.
ಡಿಜೆ ಬ್ಯಾನ್ ಏನೂ ಆಗಿಲ್ಲ, ಡಿಜೆ ಕುಣಿತಲೇ ಐತೆ ಅದು. ಡಿಜೆ ಕುಣಿಸ್ಕೊಂಡು ಮನುಷ್ಯನ ಮೇಲೆ ಪ್ರಜ್ಞೆ ಇಲ್ದಂಗೆ ಗಾಡಿ ಹೊಡೆದವ್ನೆ ಅಂದ್ರೆ ಅವ್ರ ರಕ್ಷಣೆ ಏನಕ್ಕೆ ಪೊಲೀಸ್ ಮಾಡಿರೋದು? ಯಾವ್ದೋ ಎರಡು ಜನ ಬಿಡ್ತಾರೆ, ಒಂದ್ ಮೂಲ ನಿಂತ್ಕೋತಾರೆ, ಜನಗಳ ಗಮನವೇ ಇಲ್ಲವಾ?
ಈಗ ಹದ್ನೆ
ಅಷ್ಟು ಎಷ್ಟೊಂದು ಹಳ್ಳಿ ಈ ಕಡೆ ಸುತ್ತ ಹಳ್ಳಿಯಲ್ಲಿ ಎಷ್ಟು ಕೋಟಿ ಜನ ಹೋಗಿರ್ಬೋದು.
ಹದಿನೆಂಟು ಹಳ್ಳಿ ಜನ ಬರ್ತಾರೆ ಅಲ್ಲಿ ಸುತ್ತಮುತ್ತ ಅಂತ ಹೇಳಿದ್ರು. ಎಷ್ಟು ಜನ ಪೊಲೀಸ್ ವ್ಯವಸ್ಥೆ ಇತ್ತು ಅಲ್ಲಿ?
ಅಲ್ಲಿ ಎಷ್ಟು ಜನ? ನಾಲ್ಕೇ ಜನ ಅಂತ ಪೊಲೀಸ್ನವ್ರು ಬಿಟ್ಟಿರೋದು ಅಲ್ಲಿ ಬಿಟ್ಟಿರೋದು ನಾಲ್ಕೇ ಜನ ಹೊಸಳ್ಳಿಲಿ.